ಅಹಮದಾಬಾದಲ್ಲಿ ಚಿನ್ನದ ಅಂಗಡಿಯವರಿಗೆ, ಚಿನ್ನ ಮಾರಾಟ ಮಾಡುವವರಿಗೆ ಸುಮಾರು 1.6 ಕೋಟಿ ನಷ್ಟ ಆಗಿದೆ. ಯಾಕಾಯಿತು, ಏನಾಯಿತು, ಯಾರು ಮಾಡಿದ್ರು ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಈ ರೀತಿಯ ವಿಶೇಷವಾದ ವಿಡಿಯೋಗಳು ನಿಮಗಾಗಿ ಕಾದಿರುತ್ತೆ. ಅಹಮದಾಬಾದ್ನ ಚಿನ್ನದ ಅಂಗಡಿಯಲ್ಲಿ ಒಬ್ಬರು ವ್ಯಾಪಾರಕ್ಕೆ ಬಂದಿದ್ದರು. ಒಂದು ಕೊರಿಯರ್ ಸಂಸ್ಥೆಗೆ ಚಿನ್ನ ತಗೊಬನ್ನಿ, ಅಲ್ಲಿ ನಿಮಗೆ ದುಡ್ಡು ಪೇ ಮಾಡ್ತೇವೆ ಅಂತ ಹೇಳಿದರು. ಹಾಗೆ ಅಂಗಡಿ ಮಾಲೀಕನ ಹುಡುಗರು ಚಿನ್ನ ತಗೊಂಡು ಹೋಗಿದ್ದಾರೆ. ದುಡ್ಡು ಸ್ವಲ್ಪ ಎಣಿಸಿ ಕೊಟ್ಟಿದ್ದಾರೆ, ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ ದುಡ್ಡನ್ನು. ಅದರ ನಂತರ ನಾವು ಚಿನ್ನ ತರ್ತೇವೆ ಅಲ್ಲ, ದುಡ್ಡು ತರ್ತೇವೆ, ಇನ್ನಷ್ಟು ಬಾಕಿ ದುಡ್ಡು ಈ ಕಡೆ ಪಕ್ಕದ ಅಂಗಡಿಯಿಂದ ತರ್ತೇವೆ ಅಂತ ಚಿನ್ನ ಮತ್ತು ಚಿನ್ನದ ಜೊತೆ ಎಸ್ಕೇಪ್ ಆಗಿದ್ದಾರೆ. ಈಗ ಕೇಸ್ ದಾಖಲಾಗಿದೆ. ಸುಮಾರು 1.6 ಕೋಟಿ ನಷ್ಟ ಆಗಿದೆ ಅಂತ ಹೇಳಲಾಗುತ್ತಾ ಇದೆ. ವಿಚಿತ್ರ ಏನಂದರೆ, ಈ ನೋಟಿನ ಮುಖಮುದ್ರೆಯಲ್ಲಿ ಗಾಂಧಿ ಚಿತ್ರವಿರಬೇಕಾದಲ್ಲಿ ಅನುಪಮ್ ಖೇರ್ ಚಿತ್ರ ಇದೆ. ಅಷ್ಟು ಆ ಮಟ್ಟಿಗೆ ಚಿನ್ನದ ಅಂಗಡಿಯವರು ಮೋಸ ಹೋಗಿದ್ದಾರೆ. ಅವರು ಹೋಗಿ ಬರದೇ ಇದ್ದಾಗ ಈ ನೋಟುಗಳ ಕಂತೆಯನ್ನು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದಾಗ 500 ರೂಪಾಯಿಯಲ್ಲಿ ಗಾಂಧಿಯ ಬದಲು ಅನುಪಮ್ ಖೇರ್ ಅವರ ಫೋಟೋ ಅಚ್ಚಾಗಿತ್ತು. ಆನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ಪೊಲೀಸ್ ಅವರು ಇವರನ್ನು ಹುಡುಕ್ತಾ ಇದ್ದಾರೆ. ಹಾಗಾಗಿ ಆನ್ಲೈನ್ ಪೇಮೆಂಟು ಇದರಿಂದ ತುಂಬ ಬೆಸ್ಟ್ ಅನಿಸುತ್ತೆ. ಆದರೆ ಕೋಟಿಗಟ್ಟಲೆ ವ್ಯವಹಾರ ಇದ್ದಾಗ ಚಿನ್ನದ ಅಂಗಡಿಯವರು ಕೂಡ ಚಿನ್ನ ಸೇಲ್ ಆಗಲಿ ಅಂತ ಆಸೆಯಿಂದ ಬಂದಿರ್ತಾರೆ. ಅವರು ಕೂಡ ಬ್ಲ್ಯಾಕ್ ಮನಿ ಅಂತ ಹೇಳಿದ ಕೂಡಲೇ ಇವರು ಕೂಡ ಹೋಗಿರ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಇಲ್ಲಿ ಈ ಥರ ಮೋಸ ಆಗಿದೆ ಅಂತ ಕಾಣುತ್ತೆ. ಇಲ್ದಿದ್ರೆ ಈ ರೇಂಜಿಗೆ ಮೋಸ ಆಗೋದು ಹೇಗೆ? ಸದ್ಯಕ್ಕೆ ಪೊಲೀಸರು ಅವರನ್ನು ಹುಡುಕ್ತಾ ಇದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.